ಏನಾಗಿತ್ತು ಏನಾಗಿಲ್ಲ ಅನ್ನೋದು ಪ್ರಶ್ನೆ ಬೇರೆ. ಒಂದು 3-4 ವರ್ಷದ ಹಿಂದೆ ನಮ್ಮ ಮಿತ್ರರು, ಈಗ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದಿಷ್ಟು ಜನ ಮುಖಂಡರು, ಈಗಿರ್ತಕ್ಕಂಥ ಶಾಸಕರು, ಘಟಾನುಘಟಿಗಳೆಲ್ಲ ಬಂದು ಭಾಳ ದೊಡ್ಡ ಹೋರಾಟವನ್ನು, ಪಾದಯಾತ್ರೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಇದು ಹೆರಿಗೆ ಆಸ್ಪತ್ರೆ ಇರ್ತಕ್ಕಂಥದ್ದನ್ನು ಅಪ್ಗ್ರೇಡ್ ಮಾಡಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಮಾಡಿಬಿಟ್ರೆ 24x7 ನಿಮಗೆ ಡಾಕ್ಟರ್ಗಳು ಸಿಗ್ತಾರೆ. ಆ ರೀತಿಯ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ. ಈಗಿರ್ತಕ್ಕಂಥ ಶಾಸಕರಾಗಲಿ ಸರ್ಕಾರ ಆಗಲಿ ಯಾರೂ ಗಮನ ಹರಿಸ್ತಾ ಇಲ್ಲ. ನಾವು ಅಧಿಕಾರಕ್ಕೆ ಬಂದರೆ ತಕ್ಷಣ ನಾವು ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತೀವಿ ಅಂತ ಹೇಳಿ ಪುಂಖಾನುಪುಂಖವಾಗಿ ಭಾಷಣವನ್ನು ಹೊಡೆದು ಹೋಗಿದ್ರು. ಆ ವಿಡಿಯೋಸ್ ಬೇಕಾದರೆ ನಿಮಗೆ ನಾನು ಈಗಲೂ ತೋರಿಸ್ಬಲ್ಲೆ. ಇವತ್ತು ಸರ್ಕಾರ ಬಂದು ಹತ್ತತ್ರ 2.5 ವರ್ಷ ಆಗ್ತಾ ಬಂತು. ಈ ಕ್ಷಣದವರೆಗೂ ಯಾವುದೇ ಬದಲಾವಣೆಗಳು ಈ ಆಸ್ಪತ್ರೆಯ ವ್ಯವಸ್ಥೆನಲ್ಲಾಗಲಿ, ಕಟ್ಟಡದಲ್ಲಾಗಲಿ, ಸಮುದಾಯ ಆರೋಗ್ಯ ಕೇಂದ್ರವನ್ನು ತರೋದ್ರಲ್ಲಾಗಲಿ ಯಾವ ಪ್ರಯತ್ನಗಳು ನಡೆದಿಲ್ಲ ಅಂತಕ್ಕಂಥದ್ದು ಅತ್ಯಂತ ಖೇದ ತರ್ತಕ್ಕಂಥದ್ದು, ಅತ್ಯಂತ ಶೋಚನೀಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೇಳಿದರು ಭಾಷಣ ಮಾಡ್ಬೇಕಾದ್ರೆ ರಿಪ್ಪನ್ಪೇಟೆ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ, ಹೌದು. ಆ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಾಡಿನ ಜನ ರಿಪ್ಪನ್ಪೇಟೆಗೆ ಹಾಸ್ಪಿಟ್ಲಿಗಾಗಿ ಬರ್ತಾರೆ, ಅದು ಹೌದು. ಆದರೆ ಈ ಬದಲಾವಣೆಯನ್ನು ನೀವು ಯಾಕೆ ಮಾಡಲಿಲ್ಲ ಇನ್ನೂ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಉದಾಹರಣೆಗೆ ನಿಮಗೆ ಹೇಳ್ತೀನಿ, ಇವತ್ತು ಬೆಳಗ್ಗೆ ಒಬ್ಬರು ಹೆದ್ದಾರಿಪುರದಿಂದ ಒಬ್ಬರು ಲೋ BP ಆಗಿ ಈ ಹಾಸ್ಪಿಟ್ಲಿಗೆ ಬಂದರು. ಆದರೆ ಅವರು ಸತ್ತೋಗಿದಾರಾ ಇಲ್ಲ ಅಂತಕ್ಕಂಥದ್ದನ್ನು ಕನ್ಫರ್ಮೇಷನ್ ಮಾಡೋಕೆ ಒಬ್ರು ಡಾಕ್ಟ್ರ್ ಬೇಕು. ಇವತ್ತು ಅನಂತಮಯ್ಯ ಅಂತೇಳಿ ಪ್ರೈವೇಟ್ ಡಾಕ್ಟ್ರು ಬಂದು ಅವ್ರ ಮನೆಗೆ ಫೋನ್ ಮಾಡಿ ಕರೆಸಿ ಇವ್ರು ಸತ್ತೋಗಿದ್ದಾರೆ ಅಂತಕ್ಕಂಥದ್ದನ್ನು ದೃಢೀಕರಿಸ್ತಕ್ಕಂಥ ಪರಿಸ್ಥಿತಿ ಈ ಆಸ್ಪತ್ರೆ ತಲುಪಿದೆ. ಇದು ಜನಪ್ರತಿನಿಧಿಗಳು ಮತ್ತು ಇಲ್ಲಿರ್ತಕ್ಕಂಥ ಶಾಸಕರ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಈ ಪರಿಸ್ಥಿತಿಗೆ ತಲುಪಿದೆ. ಆದರೆ ನಾನು ಇವರೆಲ್ಲ ಸ್ಟ್ರೈಕ್ ಮಾಡಿದ್ ನೋಡಿ ಛತ್ರಿನೆಲ್ಲ ಹಿಡ್ಕೊಂಡು ಒಂದಿಷ್ಟು ಜನ ಇಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಬಂದು ಛತ್ರಿ ಹಿಡ್ಕೊಂಡೆಲ್ಲ ಸ್ಟ್ರೈಕ್ ಮಾಡಿದ್ರು, ಸೋರ್ತಾ ಇದೆ ಅಂತೇಳಿ. ಮೇಲ್ಗಡೆ ಶೀಟ್ ಹಾಕಿದಾರೆ ಬಿಟ್ಟರು ಇದನ್ನೇನು ಚೇಂಜಸ್ ಏನು ಮಾಡಲಿಲ್ಲ. ಈ ಬಿಲ್ಡಿಂಗ್ ಎಲ್ಲ ಅದೇ ಇದೆ. ಒಂದು ಶೀಟ್ ಹಾಕಕ್ಕೆ ಇಷ್ಟು ಹೋರಾಟ ಬೇಕಿತ್ತಾ? ಒಂದು ಶೀಟ್ ಹಾಕಕ್ಕೆ ನಿಮಗೆ ಅಧಿಕಾರ ಬೇಕಾ? ಒಂದು ಮೇಲ್ಗಡೆ ಶೀಟ್ ಹಾಕ್ಸೋಕ್ಕಾಗಿ ನಿಮಗೆ ಶಾಸಕ ಸ್ಥಾನ ಬೇಕಾ, ಅಧಿಕಾರ ಬೇಕಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಯಾವುದೋ ಒಂದು ಓಟಿನ ರಾಜಕಾರಣಕ್ಕಾಗಿ ಯಾರೋ ಒಬ್ಬರು ಅಧಿಕಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೋಗಿ ಅವ್ರನ್ನ ದೂರ್ತಕ್ಕಂಥದ್ದು, ನಾವಿದ್ದಿದ್ರೆ ಇನ್ನೇನೋ ಮಾಡ್ತಿದ್ವಿ ಅಂತಕ್ಕಂಥದ್ದನ್ನು ಹೇಳಿ ಜನರನ್ನ ಯಾಮಾರ್ತಕ್ಕಂಥ ಕೆಲಸ ಇವತ್ತಾಗಿದೆ. ಜನ ರಿಪ್ಪನ್ಪೇಟೆಯಲ್ಲಿ ಇಂಥ ಒಂದು ದೊಡ್ಡ ಸಿಟಿ ಇದು, ಹೊಸನಗರ ಟೌನ್ ಪಂಚಾಯತಿಗಿಂತ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ನಗರ ಇದು. ಸುತ್ತಮುತ್ತ ಹಳ್ಳಿಯ ಜನರು ಎಲ್ಲರೂ ರಿಪ್ಪನ್ಪೇಟೆಯನ್ನು ಡಿಪೆಂಡ್ ಆಗಿದ್ದಾರೆ.
ಈ ಹಾಸ್ಪಿಟ್ಲ್ ಇಲ್ಲ ಅಂತಾದ್ರೆ ಒಂದ್ ರೀತಿನಲ್ಲಿ ಮನೆಯಿಂದ ಹೊರಡುವಾಗ ಉದಾಹರಣೆ ನಾನು ಹೇಳೋದು, ಅಸಾಳಿಂದ ಹೊರಡ್ತಾನೆ, ರಿಪ್ಪನ್ಪೇಟೆಗೆ ಹಾಸ್ಪಿಟ್ಲ್ ಇದೆ ಅಂತ ಬರ್ತಾನೆ. ಇನ್ ಕೇಸ್ ಇಲ್ಲಿ ಹಾಸ್ಪಿಟ್ಲ್ ಇಲ್ಲ ಅನ್ನೋದಾದ್ರೂ ಕನ್ಫರ್ಮ್ ಆದ್ರೆ ಅವ್ನು ಆಯನೂರಿಗೋ ಶಿವಮೊಗ್ಗಕ್ಕಾರೋ ಹೋಗ್ತಾನೆ. ಕೋಡೂರಿಂದ ಈ ಕಡೆ ಇರೋರು ಈ ಕಡೆ ಬರ್ತಾರೆ, ಹಾಸ್ಪಿಟ್ಲ್ ಇದೆ ಅನ್ನೋ ಕಾರಣಕ್ಕಾಗಿ ಬರ್ತಾರೆ. ಇಲ್ಲ ಅನ್ನೋದೊಂದು ವ್ಯವಸ್ಥೆ ಇಲ್ಲ ಅನ್ನೋದಾದ್ರೆ ಎಲ್ಲ ಹೊಸನಗರಕ್ಕೂ ಬೇರೆ ಏನೋ ದಾರಿ ನೋಡ್ಕೊಂತಾರೆ. ಈ ಒಂದು ಆರೋಗ್ಯದ ಅವ್ಯವಸ್ಥೆಗಳು ಆದಾಗ ಒಂದೊಂದು ಕ್ಷಣನೂ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿರ್ತಕ್ಕಂಥ 108ಗಳು ಒಂದು ದಿನನೂ ಸರಿ ಇಲ್ಲ, ರಿಪೇರಿ ಯಾವಾಗ ನೋಡಿದ್ರು. ಮೊನ್ನೆ ಒಬ್ರನ್ನ ನಾವು ಹೊಸನಗರದಿಂದ ಶಿವಮೊಗ್ಗ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಒಂದು ಪಂಚರು, ಇನ್ನೊಂದು ಗ್ಯಾರೇಜು, ಪ್ರೈವೇಟ್ ಆಂಬ್ಯುಲೆನ್ಸ್ ಅನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಈ ರೀತಿಯ ಒಂದು ದಿವ್ಯ ನಿರ್ಲಕ್ಷ್ಯ ಈ ಒಂದು ಆಸ್ಪತ್ರೆ ಒಳಗಾಗಿದೆ ಎಲ್ಲಾ ರೀತಿನಲ್ಲೂ. ಈಗ ಏನಾಗಿದೆ ಅಂದ್ರೆ, ಈ ಸರ್ಕಾರ 5 ಗ್ಯಾರಂಟಿಗಳ ಜೊತೆಗೆ 6ನೇ ಗ್ಯಾರಂಟಿ ಅಂದ್ರೆ ಜನರಿಗೆ ಸಾವಿನ ಒಂದು ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಇದರ ತಕ್ಷಣ ಗಮನ ಹರಿಸಿ ನೀವೇನು ಕೊಟ್ಟು ಮಾತಿನಂತೆ, ನೀವು ಏನು ಅವತ್ತು ಪುಂಗಿರೋ ಭಾಷಣದಂತೆ ನೀವು ನಡ್ಕೋಬೇಕು. ತಕ್ಷಣ ನಾನು ಇಲ್ಲಿರ್ತಕ್ಕಂಥ ಲೋಕಲ್ನ ನಮ್ಮ ಕಾಂಗ್ರೆಸ್ನ ನಾಯಕರುಗಳು ಅವತ್ತೇನು ನೀವೆಲ್ಲ ಬಹಳ ಒಂದು ಧೈರ್ಯವನ್ನು ತೋರಿಸಿ ಭಾಷಣ ಹೊಡೆದಿದ್ರಿ, ಅದನ್ನ ತಕ್ಷಣ ನೀವು ಸಮುದಾಯ ಆರೋಗ್ಯ ಕೇಂದ್ರವನ್ನ ಈಗಾಗಲೇ 2 ಬಜೆಟ್ ಕಳೀತು, ಬಜೆಟಲ್ಲಿ ಅನೌನ್ಸ್ ಆಗ್ಬೇಕದು, 2 ಬಜೆಟ್ ಕಳೀತು, 2 ಬಜೆಟ್ ಕಳೆದ್ರೂ ನಿಮಗೆ ಸಮುದಾಯ ಆರೋಗ್ಯ ಕೇಂದ್ರವನ್ನು ಯಾಕೆ ಘೋಷಣೆ ಮಾಡ್ಸಕ್ಕಾಗ್ಲಿಲ್ಲ? ಹೌದಪ್ಪ, ಹಿಂದಿರ್ತಕ್ಕಂಥ ಶಾಸಕರು ಕೆಲಸ ಮಾಡ್ತಾ ಇಲ್ಲ, ಗಮನ ಹರಿಸಲಿಲ್ಲ ಅಂತ ನೀವು ಹೇಳಿದ್ರಿ. ಆದ್ರೆ ಯಾವತ್ತಾದ್ರೂ ಈ ರೀತಿಯ ಜನರಿಗೆ ಕೊರತೆ ಆಗದ ರೀತಿನಲ್ಲಿ, ಡಾಕ್ಟರ್ಗಳನ್ನ ಇಲ್ಲಿ ಇರೋ ರೀತಿನಲ್ಲಿ 24x7 ಸಿಗೋ ರೀತಿನಲ್ಲೂ ನಾವು ನೋಡ್ಕೊಂಡಿದ್ವಿ. ಇವತ್ತೇನಾಗಿದೆ ಪರಿಸ್ಥಿತಿ? ಇವತ್ತು ಗ್ರೂಪ್ ಡಿ ಇರ್ತಕ್ಕಂತಹ ನೌಕರರು ಸ್ವೀಪರ್ಸು ಇಂಜೆಕ್ಷನ್ ಕೊಡ್ತಕ್ಕಂಥ ಪರಿಸ್ಥಿತಿ. ನಾಳೆ ಯಾವುದೋ ಒಬ್ಬ ಆರೋಗ್ಯ ಸರಿ ಇಲ್ದಿರೋಂಥ ವ್ಯಕ್ತಿಗೆ ಅವ್ರಿಗೆ ಗೊತ್ತಿಲ್ಲದೇನೆ ಇನ್ಯಾವುದೋ ಒಂದು ರಿಯಾಕ್ಷನ್ ಆಗ್ತಕ್ಕಂಥ ಮೆಡಿಸಿನ್ ಕೊಟ್ಟರೆ ಏನು ಅವ್ರ ವಿದ್ಯಾರ್ಹತೆ ಏನು? What is the qualification of D group? ಅವ್ರ ಹತ್ರ ನೀವು ಇಂಜೆಕ್ಷನ್ ಕೊಡಿಸ್ತೀರಿ ಅಂತ ಹೇಳಿದ್ರೆ ಇದು ಅತ್ಯಂತ ಶೋಚನೀಯ ಸ್ಥಿತಿಗೆ ತಲುಪೋಗಿದೆ. ಇದನ್ನ ಸರಿ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಸಾರ್ವಜನಿಕರ ಎಲ್ಲ ಅಭಿಪ್ರಾಯವನ್ನು ಪಡೆದು ಮುಂದಿನ ದಿನಗಳಲ್ಲಿ ರಿಪ್ಪನ್ಪೇಟೆಯಿಂದ ಶಿವಮೊಗ್ಗದವರೆಗೆ ಕಾಲ್ನಡಿಗೆಯಲ್ಲಿ ಹೋಗ್ತಕ್ಕಂಥ ಹೋರಾಟವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೊಡಬೇಕು. ಮತ್ತೆ ಈಗಿರ್ತಕ್ಕಂತಹ ಯಾವುದೇ ಒಬ್ಬ ಪೇಷಂಟ್ ಬಂದರೂ ಕೂಡ 24x7 ನಮಗೊಬ್ರು ಕನಿಷ್ಠ ಅಧಿಕ ಡಾಕ್ಟರ್ ಆದರೂ ಒಬ್ರು ಸಿಗ್ಬೇಕು. ನಮಗೆ ಇಲ್ಲಿ ಇರ್ತಕ್ಕಂಥ ಡಾಕ್ಟ್ರು, ಇಲ್ಲಿ ಸ್ಟೇ ಆಗ್ತಕ್ಕಂಥ ಡಾಕ್ಟ್ರು ಬೇಕು. ಆ ರೀತಿಯ ಒಂದು ತೊಂದರೆ ಈ ಭಾಗದ ಎಲ್ಲ ಜನರಿಗೂ ಆಗಿದೆ. ಇದನ್ನು ನೀವು ತಕ್ಷಣ ಶಾಸಕರು ಇದನ್ನು ಗಮನ ಹರಿಸಿ ಸರಿಪಡಿಸದೆ ಹೋದರೆ ನಾವು ಅನಿವಾರ್ಯವಾಗಿ ಇಲ್ಲಿಂದ DHO ಕಚೇರಿವರೆಗೆ, ಶಿವಮೊಗ್ಗ ಇಲ್ಲ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಕಾಲ್ನಡಿಗೆಯ ಮುಖಾಂತರ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಸ್ಪಷ್ಟವಾದ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಇದು ಸರಿ ಹೋಗ್ಬೇಕು. ಪಕ್ಷ, ಪಾರ್ಟಿ, ರಾಜಕೀಯ ಮತ್ತೊಬ್ಬನ ಒಬ್ಬನ ನಾವು ಮಾತಾಡ್ತಕ್ಕಂಥದ್ದು, ಬೇರೆ ಯಾರನ್ನೋ ತೇಜೋವಧೆ ಮಾಡ್ತಕ್ಕಂಥ ಉದ್ದೇಶ ಇದರಲ್ಲಿ ಇಲ್ಲ. ಪ್ರಾಮಾಣಿಕವಾಗಿ ಇವತ್ತು ಬೆಳಗ್ಗೆ ನಡೆದಂಥ ಘಟನೆ ನಿಮ್ ಗಮನಕ್ಕೆ ತರ್ತೀನಿ. ಹೆದ್ದಾರಿಪುರದಿಂದ ಬಂದಿರತಕ್ಕಂಥ ಲೋ BP patient ಸತ್ತೋಗಿದಾನೋ ಇಲ್ಲೋ, ಅಟ್ಲೀಸ್ಟ್ ಒಂದು ECG ಮಾಡ್ತಕ್ಕಂಥ ವ್ಯವಸ್ಥೆನೂ ಈ ಹಾಸ್ಪಿಟ್ಲಲ್ಲಿ ಇಲ್ಲ ಅಂತ ಹೇಳಿದ್ರೆ ಈ ಹಾಸ್ಪಿಟ್ಲ್ ಇದ್ದೇನು ಪ್ರಯೋಜನ? ಏನು ಜನರಿಗೆ ಉಪಯೋಗ ಆಗ್ತಾಯಿದೆ? ಈ ರೀತಿ ಜನರಲ್ಲಿ ಪ್ರಶ್ನೆ ಮೂಡಿದೆ. ಇದಕ್ಕೆ ತಕ್ಷಣ ಪರಿಹಾರ ಬೇಕು. ಮಾನ್ಯ ಜನಪ್ರತಿನಿಧಿಗಳು, ಮಾನ್ಯ ಶಾಸಕರು ಕಣ್ಣು ಮುಚ್ಚಿ ಜನರಿಗೆ ಬರೀ ಯಾಮಾರ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ತಕ್ಷಣ ಇದಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡದೆ ಹೋದರೆ ನಾವು ಅನಿವಾರ್ಯವಾಗಿ ಈ ರಿಪ್ಪನ್ಪೇಟೆಯಿಂದ, ಇದೇ ಹಾಸ್ಪಿಟ್ಲಿಂದ ಶಿವಮೊಗ್ಗದವರೆಗೆ ಪಾದಯಾತ್ರೆ ಮಾಡ್ತೇವೆ.